ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಆರಾಧನಾ ಮತ್ತು ಸುಶಾಂತ್ ನಡುವೆ ಬಿರುಕು ತಂದೆ ಬಿಟ್ಲ, ನಂಬಿಕೆ ಹೊಡೆದು ನುಚ್ಚುನೂರು ಮಾಡಿಸೇ ಬಿಟ್ಲ ಅಮ್ಮು. ಏನಾಯಿತು? ಈ ಕಡೆ ಮಾವ ಮಾಡಿದ ಪ್ರಶ್ನೆಗೆ ಉತ್ತರ ಸಿಗ್ತಾ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇವತಿ ಅವರು ಕೆಲಸ ಬಿಟ್ಟು ಬಂದಿರುವುದು ಮಹೇಶ್ ಅವ್ರಿಗೆ ಗೊತ್ತಾಗತ್ತೆ. ಯಾಕೆ ಕೆಲಸ ಬಿಟ್ಟು ಬಂದೆ, ಏನು ಮಾಡುದು ಊಟಕ್ಕೆ ಅಂತ ಕೇಳ್ತಿದ್ದಾರೆ. ಏನು ಮಾಡುದು ಅಂದರೆ ಆರಾಧನಾ ಮನೆಯವ್ರಿಗೆ ನಾನು ಅಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಗೊತ್ತಾಯಿತು, ಅವ್ರಿಗೆ ತುಂಬಾ ಅವಮಾನ ಆಯಿತು, ಅದಕ್ಕೋಸ್ಕರ ನಾನು ಕೆಲಸ ಬಿಟ್ಟೆ ಅಂದರೆ ಅವ್ರೇನೋ ಹೇಳಿದ್ರು ಅಂತ ಅವ್ರಿಗೇನೋ ಅವಮಾನ ಆಗುತ್ತೆ ಅಂತ ನಾವು ಕೆಲಸ ಬಿಡೋಕ್ಕಾಗತ್ತಾ? ಅದೆಲ್ಲ ಹೇಗೆ ಸಾಧ್ಯ? ನಮ್ಮ ಬಡತನನ ಅವ್ರು ನೀಗಿಸ್ತಾರೆ, ನಮ್ಮ ಕಷ್ಟನ ಅವ್ರು ಪರಿಹಾರ ಮಾಡ್ತಾರೆ. ಕಳ್ಳತನದ ಆಪಾದನೆ ಹೊರಿಸ್ತವ್ರವ್ರು, ಅವ್ರು ಕಟ್ಕೊಂಡು ನಮಗೇನಾಗಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ಅವಮಾನ ಆಗೋಕೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ, ನಾನು ಕೆಲ್ಸಕ್ಕೆ ಹೋಗಲ್ಲ ಅಂದರೆ ಹೋಗಲ್ಲ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಏನು ಹೇಳ್ತಿದ್ಯಾ ನೀನು? ಓ, ನನ್ನನ್ನೇ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಿದ್ಯಾ? ಅವ್ರ ಮನೆಗೆ ಹೋಗ್ತೀನಿ, ಕೇಳ್ತೀನಿ ನಾನು, ನಮ್ಮ ಕಷ್ಟಕ್ಕೆ ಅವ್ರಿಗೇನು ಮಾತನಾಡೋದು ಅಂತ ಹೇಳ್ತಿದ್ರೆ ದಯವಿಟ್ಟು ಅವ್ರ ಮನೆಗೆ ಹೋಗಿ ತೊಂದರೆ ಕೊಡಬೇಡಿ, ಆಲ್ರೆಡಿ ಒಮ್ಮೆ ಅವಮಾನ ಮಾಡಿಸ್ಕೊಂಡಿದ್ರೆ ಮತ್ತೆ ಅವಮಾನ ಮಾಡಿಸ್ಕೋಬೇಡಿ ಅಂತಂದ್ರೆ ಏನೇ ಹೇಳ್ತಿದ್ಯಾ ನೀನು? ನಿಜವಾಗ್ಲೂ ನಾನು ಕಳ್ತನ ಮಾಡಿದ್ದೀನಿ ಅಂತಾನೆ ನೀನು ಕೂಡ ಹೇಳ್ತಿದ್ಯಾ ಅಂತ ಹೇಳ್ತಿದ್ರೆ ನಾನು ಹಾಗಲ್ಲ, ದಯವಿಟ್ಟು ಹೋಗಬೇಡಿ, ಅವ್ರಿಗೆ ಅವಮಾನ ಆಗತ್ತೆ, ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳ್ತಿದ್ದೀನಿ ಅಂದಾಗ, ಓ ಆರಾಧನಾ ನೆಪ ಇಟ್ಕೊಂಡು ನೀನು ಕೆಲ್ಸಕ್ಕೆ ಹೋಗೋಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಈ ರೀತಿ ನಡ್ಕೋತಿದ್ಯಾ, ಓ ಹಾಗಿದ್ರೆ ಊಟಕ್ಕೆ ಏನು ಮಾಡೋದು ಅಂತ ಹೇಳ್ತಿದ್ದಾರೆ ಮಹೇಶ್ ಅವರು. ಹೌದು, ಅದೇ ರೀತಿ ಅನ್ಕೊಳ್ಳಿ, ನನಗೆ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ, ನಾನು ಕೆಲ್ಸಕ್ಕೆ ಹೋಗಲ್ಲ, ನೀವೇ ಹೋಗಿ ದುಡೀರಿ, ಗಂಡ್ಸಲ್ವ, ನಾನು ಯಾಕೆ ದುಡಿಬೇಕು ಅಂತ ಪ್ರಶ್ನೆ ಮಾಡಿ ಹೋಗೇ ಬಿಡ್ತಾರೆ ರೇವತಿಯವರು. ಈ ಕಡೆ ಮಹೇಶ್ ಅವ್ರಿಗೆ ಅಬ್ಬಬ್ಬಾ ಅಂತ ಬಾಯೆಲ್ಲ ಬಡ್ಕೋತಾರೆ, ಏನಿದು ಎಂಥ ಮಾತು ಹೇಳ್ಬಿಟ್ಲು ನನ್ನ ಹೆಂಡ್ತಿ, ನನ್ನೇ ಕೆಲ್ಸಕ್ಕೆ ಹೋಗು ಅಂದ್ಬಿಟ್ಲಲ್ಲ, ಏನಪ್ಪ ಮಾಡಲಿ ಅಂತ ತಲೆ ಮೇಲೆ ಕೈ ಹಾಕೊಂಡು ಕೂತ್ಕೊಂಡಿದ್ದಾರೆ. ನಂತರ ಈ ಕಡೆ ರೇವತಿಯವರು ಬಟ್ಟೆ ತೊಗೊಂಡು ಬರ್ತಾರೆ. ಏನು ಮಾಡ್ತಿದ್ರ ಅಂದಾಗ ಏನು ಮಾಡ್ದು, ಗಂಜಿ ಕುಡಿತಿದ್ದೀನಿ, ಇರೋದೇ ಗಂಜಿ ಅಲ್ವಾ, ಈ ಮನೆಗೆ ಬಾಡಿಗೆ ಕಟ್ಟಿ ಎಷ್ಟು ದಿನ ಆಯಿತು, ಜೀವನ ಮಾಡೋಕೆ ದುಡ್ಡಿಲ್ಲ, ಕೆಲಸ ಇಲ್ಲ, ಇನ್ನೇನು ಮಾಡೋದು, ನೀನು ಕೂಡ ಕೆಲ್ಸಕ್ಕೆ ಹೋಗಲ್ಲ ಅಂತಿದ್ಯಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ತುಂಬ ಮಾತಾಡ್ತಿದ್ದಾರೆ. ಜೊತೆಗೆ ಈ ಕಡೆ ರೇವತಿಯವರು ಅದಕ್ಕೆ ನಾವು ಈ ಊರು ಬಿಟ್ಟು ಹೋಗ್ಬಿಡೋಣ ಬನ್ನಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ಊರು ಬಿಟ್ಟು ಹೋಗೋದಾ, ಏನು ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಹೇಳ್ತಿದ್ರೆ, ಹೌದು ಊರು ಬಿಟ್ಟು ಹೋದರೆ ಅಲ್ಲಿ ಯಾವುದಾದ್ರೂ ಕೆಲಸ ಸಿಗತ್ತೆ, ಯಾರೂ ಕೂಡ ಇರೋದಿಲ್ಲ, ನಾನು ಕೂಡ ಕೆಲಸ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಆರಾಧನೆಗೂ ಕೂಡ ತುಮ್ ತೊಂದರೆ ಆಗೋದಿಲ್ಲ, ನಾನು ಇಲ್ಲಿ ಎಲ್ಲೇ ಕೆಲಸ ಮಾಡಿದ್ರು ಅವಳಿಗೆ ತೊಂದರೆ ಆಗತ್ತೆ ಅಂತ ಹೇಳ್ತಿದ್ರು. ಓ, ಆರಾಧನೆಗೋಸ್ಕರ ಊರು ಬಿಟ್ಟು ಬರ್ಬೇಕಾ, ಅಡ್ವಾನ್ಸ್ ಎಲ್ಲ ಮಾಡ್ಕೊಂಡಿದ್ಯಾ ನೀನು ಅಂತ ಹೇಳ್ತಿದ್ರೆ, ನೋಡಿ ಹೌದು ಆರಾಧನೆಗೆ ತೊಂದರೆ ಆಗತ್ತೆ, ನಾನು ಎಲ್ಲೇ ಕೆಲಸ ಮಾಡಿದ್ರು ಅವಳಿಗೆ ಗೊತ್ತಾಗುತ್ತೆ, ಅದರಿಂದಾಗಿ ನಾನು ಕೆಲಸ ಮಾಡೋಕ್ಕಾಗಲ್ಲ, ಊರು ಬಿಟ್ಟು ಹೋದರೆ ಅಲ್ಲಿ ಎಲ್ಲೋ ಕೆಲಸ ಹುಡ್ಕೊಂಡು ನಮ್ಮ ಜೀವನನ ನಾವು ನೋಡ್ಕೋಬೋದು ಅಂತ ಹೇಳಿ ಅಲ್ಲಿಂದ ಹೊರಟ್ರೆ ಈ ಕಡೆ ಮಹೇಶ್ ಅವರು ಕೂಡ ಊರು ಬಿಟ್ಟು ಹೋಗೋದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಒಂದು ಕಡೆ ಸುಶಾಂತ್, ಒಂದು ಕಡೆ ಆರಾಧನಾ ಕೂತ್ಕೊಂಡು ಏನಿದು ಈ ಒಂದು ವಿಷಯ ನಮ್ಮಿಬ್ಬರ ನಡುವೆ ಬಿರುಕು ತಂದು ಬಿಡ್ತಾ ಸುಶಾಂತ ಅಂತ ಆರಾಧನಾ ಯೋಚನೆ ಮಾಡ್ತಿದ್ರೆ, ನಿಜವಾಗ್ಲೂ ಮುನಿಯಮ್ಮ ನೀವು ಈ ರೀತಿ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ, ನೀವು ತುಂಬ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಆದರೆ ನೀವು ಕೂಡ ಎಲ್ಲರ ರೀತಿನೇ ನಂಗೆ ತುಂಬಾ ಆಶ್ಚರ್ಯ ಆಗ್ತದೆ, ಯಾಕೆ ಈ ರೀತಿ ಮನಸ್ಸನ್ನ ಚೂರು ಚೂರು ಮಾಡಿಬಿಟ್ರಿ ಅಂತ ಸುಶಾಂತ್ ಕೂಡ ಯೋಚನೆ ಮಾಡ್ತಿದ್ದಾನೆ. ಆದರೆ ಇಲ್ಲಿ ಆರಾಧನಾ, ನಾನು ಹೇಳಿದ್ದು ನಿಜ ರಾಜ, ಅಮ್ಮ ಬಗ್ಗೆ ಏನು ಹೇಳಿದ್ದು ಅದು ಎಲ್ಲವೂ ಕೂಡ ಸತ್ಯ, ಯಾಕೆ ನಮಗೆ ಅರ್ಥ ಆಗ್ತಿಲ್ಲ ಅಂತ ಅನ್ಕೋತಾಳೆ. ನಂತರ ಈ ಕಡೆ ಸುಶಾಂತ್ ಹಾಗೆ ಮಲ್ಕೊಂಡ್ಬಿಟ್ಟಿರ್ತಾನೆ. ನಂತರ ಈ ಕಡೆ ಆರಾಧನಾ ಬರ್ತಾಳೆ. ಬೆಳಗ್ಗೆ ಆಗಿರತ್ತೆ, ಯಾಕೆ ಸುಶಾಂತ್ ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ರ, ಯಾಕೆ ಬೇಜಾರಾಗ್ತಿದೆ ಅಂತ ನಂಗೆ ಅರ್ಥ ಆಗತ್ತೆ, ಆದರೆ ನಾನು ಏನು ಹೇಳಿದ್ನೋ ನಿಮ್ಮ ಅಕ್ಕ ಅಮಲಾ ಬಗ್ಗೆ ಅದು ನಿಜವಾಗ್ಲೂ ನಿಜಾನೇ, ಯಾಕೆ ನೀವು ನನ್ನ ಮಾತನ್ನು ನಂಬ್ತಿಲ್ಲ, ದಯವಿಟ್ಟು ನನ್ನ ಮಾತನ್ನು ನಂಬಿ, ಸಾಕ್ಷಿ ತೋರಿಸಿದ್ರು ಅದನ್ನು ನೋಡೋಕೆ ಹೋಗ್ತಿಲ್ಲ, ಆದರೆ ಯಾಕೆ ಈ ರೀತಿ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೋತಾಳೆ. ಅಷ್ಟರಲ್ಲಿ ಈ ಕಡೆ ಸುಶಾಂತ್ಗೆ ಎಚ್ಚರ ಆಗತ್ತಾ, ಇನ್ನೂ ಕೂಡ ನನ್ನ ಮೇಲೆ ಕೋಪ ಹೋಗಿಲ್ವಾ ಅಂದಾಗ ದಯವಿಟ್ಟು ನನ್ನ ಜೊತೆ ಮಾತಾಡಬೇಡಿ ಆರಾಧನಾ ಅವರೇ, ನನಗೆ ತುಂಬಾ ಸಿಟ್ಟು ಬಂದಿದೆ, ತುಂಬಾ ಬೇಜಾರಾಗಿದೆ, ನೀವು ಈ ರೀತಿ ಮಾತಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂದಾಗ ಯಾಕೆ ಈ ರೀತಿ ನಡ್ಕೋತಿದ್ರ, ದಯವಿಟ್ಟು ನನ್ನ ಬಗ್ಗೆ ನಿಮಗೆ ನಂಬಿಕೆ ಇಲ್ವಾ, ನಾನು ಯಾರ ಮೇಲಾದರೂ ವಿನಾಕಾರಣ ಆಪಾದನೆ ಹೊರಿಸ್ತೀನ ಅಂತ ಹೇಳ್ತಿದ್ರೆ ಇಲ್ಲ, ನೀವು ವಿನಾಕಾರಣ ಯಾರ ಮೇಲೂ ಕೂಡ ಆಪಾದನೆ ಹೊರಿಸಲ್ಲ ಅನ್ನೋ ನಂಬಿಕೆ ಇತ್ತು, ಅದೇ ನಂಬಿಕೆಲೇ ಇದೆ, ಅದೇ ನಂಬಿಕೆಲೇ ಮದುವೆ ಆದ. ಆದರೆ ಇವತ್ತು ನನ್ನ ಅಕ್ಕನ ಬಗ್ಗೆ ನೀವು ಹೇಳಿದ ಮಾತು ನನ್ನ ಮನಸ್ಸನ್ನೇ ಹೊಡೆದಾಕಿದೆ. ಜೊತೆಗೆ ನೀವು ಕೂಡ ಇಂಥವ್ರು ಅಂತ ಗೊತ್ತಿರಲಿಲ್ಲ, ನೀವು ಕೂಡ ಎಲ್ಲರ ರೀತಿನೇ ನನ್ನ ಅಕ್ಕ ಮತ್ತು ನನ್ನ ನಡುವೆ ಬಿರುಕು ತರೋಕೆ ಟ್ರೈ ಮಾಡಿದ್ರಿ, ಖಂಡಿತ ನೀವು ಈ ರೀತಿ ಮಾಡ್ತೀರಾ ಅಂತ ನಾನು ಆಲೋಚನೆ ಮಾಡಿರಲಿಲ್ಲ ಅಂತ ಸುಶಾಂತ್ ಹೇಳ್ತಿದ್ದಾನೆ. ಇಲ್ಲ ಸುಶಾಂತ್, ನಾನು ಹೇಳ್ತಿರೋದು ನಿಜ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ರಾಜು, ನಾನು ಏನು ಅಮಲ ಬಗ್ಗೆ ಹೇಳಿದ್ನೋ ಅದು ಖಂಡಿತ ಸತ್ಯ, ನೀವು ಏ ಅನ್ಕೊಂಡಿರೋದು ಬೇರೆ, ಅವಳು ಇರೋದೇ ಬೇರೆ, ದಯವಿಟ್ಟು ವಿಡಿಯೋ ನೋಡಿ ಎಲ್ಲ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಿದ್ರೆ ದಯವಿಟ್ಟು ಇನ್ನು ಅದ್ರ ಬಗ್ಗೆ ಮಾತಾಡಬೇಡಿ ಆರಾಧನಾ ಅವರೇ, ದಯವಿಟ್ಟು ಮಾತಾಡಬೇಡಿ. ನಿನ್ನೆನೇ ಹೇಳಿದ್ದೀನಿ, ನಿನ್ನೆನೇ ನೀವು ನನಗೆ ಆಘಾತ ಕೊಟ್ಟಿದ್ದೀರಾ, ಸುಮ್ಮನೆ ವಿನಾಕಾರಣ ನನ್ನ ಅಕ್ಕನ ಬಗ್ಗೆ ಮತ್ತೆ ಮತ್ತೆ ಮಾತಾಡಬೇಡಿ, ಅವಳು ನನ್ನ ಎರಡನೇ ತಾಯಿದಂತ, ನನ್ನ ಅಕ್ಕನ ಬಗ್ಗೆ ಮಾತಾಡೋಕೆ ಎಷ್ಟು ಧೈರ್ಯ ನಿಮಗೆ, ನಿಮ್ಮ ಮಾತನ್ನು ನಾನು ಯಾವುದೇ ಕಾರಣಕ್ಕೂ ನನ್ನ ಅಕ್ಕನ ವಿಷಯದಲ್ಲಿ ನಂಬೋದಿಲ್ಲ, ನೀವು ನಂಬಿಕೆ ಇಟ್ಟಿದ್ದ ಆದರೆ ಈಗ ನಂಬಿಕೆನ ಒಡೆದು ಹಾಕಿದಿರ, ನೀವು ಕೂಡ ಎಲ್ಲರ ರೀತಿ ಅಂತ ಸಾಬೀತು ಮಾಡಿದಿರ ಅಂತ ಸುಶಾಂತ್ ಹೇಳ್ತಿದ್ರೆ ದಯವಿಟ್ಟು ರಾಜ ಆ ರೀತಿ ಮಾತಾಡಬೇಡಿ, ನಾನು ಏನು ಹೇಳಿದ್ನೋ ನಿಮ್ಮ ಅಕ್ಕನ ಬಗ್ಗೆ ಅದು ನಿಜಾನೇ, ನಿಮ್ಮ ಅಕ್ಕ ಒಳ್ಳೆಯವರಲ್ಲ, ನಿಮ್ಮ ಅಕ್ಕ ಎರಡು ಮುಖ ಹಾಕೊಂಡಿದ್ದಾರೆ, ನಿಮ್ಮ ಮುಂದೆ ಒಂಥರ ಇನ್ನೊಬ್ರು ಮುಂದೆ ಒಂಥರ ಇರ್ತಾರೆ, ದಯವಿಟ್ಟು ಅದು ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ ಅಂತ ನಂಗೆ ಗೊತ್ತಿಲ್ಲ, ಇಷ್ಟು ವರ್ಷ ಆಯಿತು ನೀವು ಇಷ್ಟರೊಳಗೆ ತಿಳ್ಕೊಬೇಕಿತ್ತು, ನಾನು ಹೇಳಿದ್ದು ನಿಜ ಅಂತ ಆರಾಧನಾ ಹೇಳಿದ ತಕ್ಷಣ ಈ ಕಡೆ ಸುಶಾಂತ್ಗೆ ಕೆಂಡದಂತ ಕೋಪ ಬಂದ್ಬಿಡುತ್ತೆ, ಹೊಡೆದೇ ಬಿಡ್ತಾನೇನೋ ಅನ್ನುವಷ್ಟ್ರ ಮಟ್ಟಿಗೆ ಮುಂದಾಗ್ಬಿಡ್ತಾನೆ ಈ ಕಡೆ ಸುಶಾಂತ. ನಂತರ ಈ ಕಡೆ ಆರಾಧನಾಗೂ ಕೂಡ ತುಂಬ ಬೇಜಾರಾಗುತ್ತೆ. ನಂತರ ಅವಳು ಕೂಡ ಹೋಗ್ಬಿಡ್ತಾಳೆ. ನಂತರ ಬೆಳಗ್ಗೆ ಆಗುತ್ತೆ. ಈ ಕಡೆ ಮಾವ ಕೂಡ ಬಂದಿದ್ದಾರೆ ಮನೆಗೆ, ಧರ್ಮೇಂದ್ರ ಪ್ರಧಾನ್ ಅವರು. ನಂತರ ಗಣಪತಿಯವ್ರ ಜೊತೆ ಮಾತಾಡ್ತಾರೆ. ನಂತರ ಆರಾಧನಾ ಮತ್ತು ಸುಶಾಂತ್ ಇಬ್ರು ಕೂಡ ಹೋಗ್ತಿರ್ತಾರೆ. ಆರಾಧನಾ ಸುಶಾಂತ್ನ ಮಾತಾಡ್ಸೋಕೆ ಹೋಗ್ತಿದ್ರೆ ಅಷ್ಟರಲ್ಲಿ ಆರಾಧನಾ ಸುಶಾಂತ ಬನ್ನಿಲಿ ಅಂತ ಧರ್ಮೇಂದ್ರ ಪ್ರಧಾನ್ ಅವರು ಕರೀತಾರೆ. ನಂತರ ಇಬ್ರು ಕೂಡ ಬಂದು ನಿಂತ್ಕೋತಾರೆ. ಯಾಕೆ ಇಬ್ರು ಒಂಥರ ಇದ್ದೀರಾ, ಯಾಕೆ ಎಂದಿನಂತ ಆರಾಧನಾ ಮುಖದಲ್ಲಿ ಖುಷಿ ಕಾಣಿಸ್ತಿಲ್ಲ, ಯಾಕೆ ಇಬ್ರು ಕೂಡ ಜಗಳ ಗಿಗ್ಳ ಮಾಡ್ಕೊಂಡಿದ್ರು ಹೇಗೆ ಅಂತ ಹೇಳಿದ ತಕ್ಷಣ ಗಣಪತಿ ಅಂಕಲ್ ಹೌದು ಇಬ್ರು ಕೂಡ ಜಗಳ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ಅಮ್ಮು ಮತ್ತೆ ಸಾವಿತ್ರಿ ಅವ್ರು ಕೂಡ ಬಂದು ಅದನ್ನ ನೋಡ್ತಿದ್ದಾರೆ.
ನಂತರ ಏನಮ್ಮ ಯಾಕಮ್ಮ ಜಗಳ ಮಾಡ್ಕೊಂಡಿದ್ಯಾ, ಅಂಥದ್ದು ಏನೇ ಆಯ್ತು, ಯಾವತ್ತೂ ಎಷ್ಟು ಕಲ್ಕಲಿಯಿಂದ ಇರ್ತದೆ, ಸುಶಾಂತ್ ಕೂಡ ತನ್ನ ಹೆಂಡತಿ ಜೊತೆ ಪ್ರೀತಿಯಿಂದಾನೇ ಇರ್ತಿದ್ದ, ಆದ್ರೆ ಏನು ನಿಮ್ಮನ್ನ ನೋಡ್ತಿದ್ರೆ ಜಗಳನೇ ಮಾಡ್ಕೊಂಡಿದ್ರ ಅಂತ ಅನ್ನಿಸ್ತದೆ. ಗಣಪತಿ ಕೂಡ ಅದನ್ನೇ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮು ಇಲ್ಲ, ವಿಷಯ ಏನಾದರೂ ಗೊತ್ತಾದ್ರೆ ಖಂಡಿತ ಅಪ್ಪ ಇನ್ನೇನಾದರೂ ಮಾಡ್ತಾರೆ, ಅದಕ್ಕೋಸ್ಕರ ನಾನೇ ಏನಾದರೂ ಹೇಳೋದು ವಾಸಿ ಅಂತ ಅನ್ಕೊಂಡಿದ್ದೆ. ಅದು ಹಾಗಲ್ಲ ಅಪ್ಪ, ಅವರು ಆರಾಧನಾಗೆ ಸಣ್ಣದಾಗೆ ಕೋಪ ಬಂದಿದೆ, ಸುಶಾಂತ್ ಚೆನ್ನಾಗಿ ಹೋಗಿದ್ದ ಅಲ್ವಾ, ಬರ್ಬೇಕಾದ್ರೆ ಏನು ತಗೊಂಡ್ ಬಂದಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾಳೆ ಆರಾಧನಾ ಅಂತ ಹೇಳ್ತಿದ್ರೆ, ಏನು ನನ್ನ ಸೊಸೆ ಅಂತ ವಿಷಯಕ್ಕೆಲ್ಲ ಕೋಪ ಮಾಡ್ಕೊಳ್ಳೋದಿಲ್ಲ, ಅವಳು ತುಂಬಾನೇ ಮೆಚೂರ್ಡ್ ಹುಡುಗಿ, ಅಂತ ವಿಷಯಕ್ಕೆಲ್ಲ ಕೋಪ ಮಾಡ್ಕೋತಾಳೆ ಅಂದ್ರೆ ನಾನು ನಂಬೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ನ ಕೇಳ್ತಾರೆ, ಏನಪ್ಪ ನಿಜಾನ ಅಂತ ಕೇಳಿದಕ್ಕೆ ಹೌದು ಅಪ್ಪ ನಿಜಾನ ಅಂದ ತಕ್ಷಣ ಈ ಕಡೆ ಆರಾಧನಾನ ಕೇಳ್ತಾರೆ, ನಿನ್ ಗಂಡ ಹೇಳ್ತಿರೋದು ನಿಜಾನಮ್ಮ ಅಂತ ಹೇಳಿದಕ್ಕೆ ಆರಾಧನಾ ಕೂಡ ಹೌದು ಮಾವ ಅಂತ ಹೇಳ್ತಾರೆ. ಏನಮ್ಮ ಇಷ್ಟು ಸಣ್ಣ ವಿಷಯಕ್ಕೆ, ಸರಿ ಆಯ್ತು, ಈ ವಿಷಯದಲ್ಲಿ ನಾನು ನನ್ನ ಸೊಸೆ ಪರಾನೆ ನಿಜವಾಗ್ಲೂ ಅಲ್ವಾ, ಒಂದು ವಾರ ಅಷ್ಟು ದೂರ ಹೋಗಿದ್ಯಾ ನೀನು, ನೀನು ಹೆಂಡ್ತಿನ ಬಿಟ್ಟು, ಇಂಥ ಸಮಯನೆಲ್ಲ ನೀನು ಯೂಸ್ ಮಾಡ್ಕೋಬೇಕು, ಯೂಟಿಲೈಸ್ ಮಾಡ್ಕೋಬೇಕು, ಅದನ್ನ ಬಿಟ್ಟು ಈ ರೀತಿ ಏನೂ ತರದೆ ಬಂದರೆ ಹೆಂಡ್ತಿನ ಹೇಗೆ ಹೋಲಿಸ್ಕೋಬೇಕು, ಹೇಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಗೊತ್ತಾಗೋದಿಲ್ವಾ ನಿನಗೆ? ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋಷ್ಟು ಮನೇಲಿ ಖುಷಿ ನೆಮ್ಮದಿ ಎಲ್ಲ ಕೂಡ ಇರತ್ತಪ್ಪ, ದಯವಿಟ್ಟು ಅದನ್ನೆಲ್ಲ ಸಂಸಾರದ ಗುಟ್ಟನ್ನ ನೀನು ಅರ್ಥ ಮಾಡ್ಕೋಬೇಕು ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಸರಿಯಪ್ಪ, ಇನ್ನೆಂದೂ ಕೂಡ ಆ ರೀತಿ ಮಾಡೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಸುಶಾಂತ್ ತುಂಬ ಸಿಟ್ಟು ಮಾಡಿಕೊಂಡು ಅಮ್ಮು ರೂಮ್ಗೆ ಹೋಗಿ ಕುತ್ಕೊಂಡಿದ್ದಾನೆ. ಈ ಕಡೆ ಸಾವಿತ್ರಿ ಅವರಂತೂ ಈ ಆರಾಧನೆಯಿಂದ ಯಾವುದೇ ಕಾರಣಕ್ಕೂ ನನ್ನ ಕುಟುಂಬ ಹೊಡೆಯೋದಕ್ಕೆ ನಾನು ಬಿಡಬಾರ್ದು, ಕಾಪಾಡ್ಕೋಬೇಕು ಅಂತ ಅನ್ಕೋತಾರೆ. ನಂತರ ಅಮಲ ಹೋಗಿದೆ, ಏನು ಸುಶಾಂತ್ ಇಲ್ಲಿ ಬಂದು ಕುತ್ಕೊಂಡಿದ್ಯಾ ಅಂದಾಗ ನೀನು ಅಪ್ಪನ ಹತ್ರ ನಿಜ ಹೇಳಬೇಕಿತ್ತು ಅಕ್ಕ, ಆರಾಧನಾ ಎಂಥವ್ರು ಅಂತ ಗೊತ್ತಾಗಬೇಕಿತ್ತು ಅಂದಾಗ ಆರಾಧನಾ ಬಗ್ಗೆ ತುಂಬ ಭರವಸೆ ಇಟ್ಕೊಂಡಿದ್ದಾರಪ್ಪ, ಈ ರೀತಿ ಅಂತ ಗೊತ್ತಾದರೆ ಅವ್ರಿಗೆ ತುಂಬ ಬೇಜಾರಾಗತ್ತೆ, ಅವ್ರ ಫ್ರೆಂಡ್ ಮಗಳು ಈ ರೀತಿ ಮಾಡಿದ್ದಾರೆ ಅಂತ ಗೊತ್ತಾದರೆ ಅದಕ್ಕೋಸ್ಕರ ಹೇಳಲಿಲ್ಲ, ಅಪ್ಪನ ಮನಸ್ಸಿಗೆ ನೋವಾಗಬಾರ್ದು ಅಂತ ಹೇಳ್ತಿದ್ರೆ ಅಕ್ಕ ನೀನು ನೋಡಿದ್ರೆ ಈ ರೀತಿ ಮಾತಾಡ್ತೀಯ, ಆರಾಧನಾ ನೋಡಿದ್ರೆ ನಿನ್ನ ಬಗ್ಗೆ ಎಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತಾರೆ, ನೀನು ಕೆಟ್ಟವಳು ಅಂತ ಹೇಳ್ತಾರೆ, ಆದರೂ ಕೂಡ ನೀನು ರಿಯಲಿ ಗ್ರೇಟ್ ಅಕ್ಕ, ಅಕ್ಕ ಅಂದರೆ ಅಮ್ಮನ ಥರ, ಅದು ಅರ್ಥ ಆಗದೆ ಯಾವ ಥರ ಮಾತು, ಯಾವುದಾದ್ರೂ ಅಕ್ಕ ತಮ್ಮಂಗೆ ಅಂತ ದ್ರೋಹ ಮಾಡೋದಕ್ಕೆ ಸಾಧ್ಯನಾ, ಎರಡನೇ ತಾಯಿ ಅಕ್ಕ ನೀನು ನನಗೆ ಅಂತ ಹೇಳ್ತಿದ್ದಾನೆ ಸುಶಾಂತ. ನಂತರ ಬಿಡು, ನಿಜವಾಗ್ಲೂ ನೀನು ಅಮಲಾಗೆ ತುಂಬ ಬೇಜಾರು ಮಾಡಿದ್ಯಾ, ಅವಳೇನು ಕೋಪದಲ್ಲಿ ಆ ರೀತಿ ಹೇಳಿರ್ಬೋದು, ಹಾಗಂತ ನಾವು ಕೂಡ ಸಿಟ್ಟಾಗಬಾರ್ದು, ನೀನು ಮೊದಲು ಆರಾಧನಾ ಜೊತೆ ಹೇಗಿದ್ಯೋ ಅದೇ ರೀತಿ ಈಗಲೂ ಕೂಡ ಇರಬೇಕು ಅಂತಿದ್ರೆ, ಇಲ್ಲ ಅಕ್ಕ ನನಗೆ ಅವ್ರ ಜೊತೆ ಆ ರೀತಿ ಇರೋಕ್ಕಾಗೋದಿಲ್ಲ, ನಿಜವಾಗ್ಲೂ ನಾನು ಅವ್ರು ಈ ರೀತಿ ಯೋಚನೆ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ನಿಜವಾಗ್ಲೂ ನನ್ನ ನಿನ್ನ ನಡುವೆ ಹೊಟ್ಟೆ ಕಿಚ್ಚು ಬಂದು ಬಿರುಕು ತರ್ತಾರೆ ಇವರು ಕೂಡ ಅಂತ ಅಂದ್ಕೊಂಡೇ ಇರಲಿಲ್ಲ, ಭಾವಿಸಿರ್ಲಿಲ್ಲ, ಆದರೆ ಅವ್ರು ಅಂಥ ಕೆಲಸ ಮಾಡಿಬಿಟ್ರು. ಒಮ್ಮೆ ಅವರು ಮೊದಲಿನ ಥರ ಆಗಿ ನಿನ್ನ ಬಗ್ಗೆ ಈ ರೀತಿಯೆಲ್ಲ ಅನ್ನೋದನ್ನು ಬಿಟ್ಟರೆ ಮಾತ್ರ ನಾನು ಮೊದಲಿನ ಥರ ಇರೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಖಂಡಿತ ನಾನು ಅವ್ರ ಜೊತೆ ಮೊದಲಿನ ಥರ ಇರೋಕ್ಕಾಗಲ್ಲ, ಅವರು ನನ್ನ ಮತ್ತು ಅವ್ರ ನಡುವೆ ಇರೋ ನಂಬಿಕೆನ ಒಡೆದಾಕ್ಬಿಟ್ರು ಅಂತ ಹೇಳ್ತಿದ್ರೆ ನಿಮ್ಮಿಬ್ಬರು ನಡು ನಂಬಿಕೆನ ಒಡೆಯೋದೇ ನನ್ನ ಕೆಲಸ, ಅದಕ್ಕೆ ಇಷ್ಟೆಲ್ಲ ಮಾಡ್ತಿರೋದು. ಯಾವುದೇ ಕಾರಣಕ್ಕೂ ನೀನು ಆರಾಧನಾ ಇಬ್ಬರು ಕೂಡ ಚೆನ್ನಾಗಿರಬಾರ್ದು, ಇಬ್ಬರು ಕೂಡ ದೂರ ಆಗಬೇಕು ಅನ್ನೋದೇ ನನ್ನ ಉದ್ದೇಶ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.